ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಕಮರ್ಷಿಯಲ್ ಟ್ಯಾಕ್ಸ್ನವರು ಕಲೆಕ್ಟ್ ಮಾಡ್ಕೊಡ್ಬೇಕು ಅಂತ ಹೇಳಿದ್ದೀವಿ. ಅದರಲ್ಲಿ ನಾಲ್ಕೈದು ಸಾವಿರ ಕಡಿಮೆ ಮಾಡಿಬಿಟ್ರೆ ಯಾರ ಮೇಲೆ ಹೊರೆ ಆಗೋದು? ಸರ್ಕಾರದ ಮೇಲೆ. ಸರ್ಕಾರದ ಮೇಲೆ ಅಂತಂದ್ರೆ ನಿಮ್ಮ ಮೇಲೆ. Commerce commercial tax, excise duty, excise duty collect ಮಾಡ್ತೀವಿ. ಅದು ಸುಮಾರು ನಲವತ್ತು ಸಾವಿರ ಕೋಟಿ ಮಾಡಬೇಕು ಅಂತ ಹೇಳಿದ್ದೀವಿ. ಈ ಸರಿ ಟಾರ್ಗೆಟ್ ಕೊಟ್ಟಿದ್ದೀವಿ. ನಲವತ್ತು ಸಾವಿರ ಕೋಟಿನಲ್ಲಿ ಮೂರ್ನಾಲ್ಕು ಸಾವಿರ ಕಡಿಮೆ ಮಾಡಿಬಿಟ್ರೆ, ಅದಕ್ಕೆ ನೀವು ಕೂಡ ನಮ್ಮ ಜೊತೆ ಇರಬೇಕು, ಕೈ ಜೋಡಿಸ್ಬೇಕು. ನಾವು ನಿಮ್ಮ ಜೊತೆ ಕೈ ಜೋಡಿಸೋಕೆ ತಯಾರಿದ್ದೀವಿ. ಸೊ ಅದನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ಈ ಪ್ರತಿಭಾ ಇವತ್ತು ಆ, ಆಮೇಲೆ ಆ, ನಾನು ಆದೇಶ ಹೊರಡಿಸ್ಬಿಟ್ಟಿದ್ದೀನಿ. ಲಾಂಚ್ ಮಾಡೋಣ, ನಾನು ಬರ್ತೀನಿ, ನಾನು ಲಾಂಚ್ ಮಾಡೋಣ. ಆರೋಗ್ಯ ಕರ್ನಾಟಕ ಆರೋಗ್ಯ ಸಂಜೀವಿನಿ, ಅದು ಆದೇಶ ಹೊರಡಿಸಿದೆ. ಆದೇಶ ಹೊರಡಿಸಿದ್ದು ಜಾರಿ ಮಾಡಬೇಕು ಅಂತ ಹೇಳ್ತಿರೋದು, ಜಾರಿ ಮಾಡೋಣ. ಅದು ಒಪ್ಕೊಂಡಿರ್ತಕ್ಕಂಥದ್ದು, ಒಪ್ಕೊಂಡಿರ್ತಕ್ಕಂಥದ್ದು. ನಮ್ಮ ಸರ್ಕಾರ ಯಾವಾಗಲೂ.
ವರೆಗೆ ವೇಕೆನ್ಸಿಗಳು ಖಾಲಿ ಇದೆ. ಗುಡ್ ಗವರ್ನೆನ್ಸ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಟ್ಯಾಕ್ಸ್ ಕಲೆಕ್ಷನ್ ವಿಚಾರದಲ್ಲಿ ರೀಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ಜನಪರ ಯೋಜನೆಗಳನ್ನ ಶ್ರೀಸಾಮಾನ್ಯರಿಗೆ ಮುಟ್ಟಿಸ್ಲಿಕ್ಕೆ ಮ್ಯಾನ್ ಪವರ್ ಕೂಡ ತುಂಬಾ ಬೇಕಾಗ್ತದೆ. ಆ ವಿಚಾರದಲ್ಲಿ ಖಾಲಿ ಹುದ್ದೆಗಳನ್ನ ಹಂತ ಹಂತವಾಗಿ ಭರ್ತಿ ಮಾಡೋದ್ರ ಮೂಲಕ ಯುವಕರಿಗೆ ಅವಕಾಶಗಳನ್ನು ಕೊಟ್ಟು ಈ ನಾಡು ಕಟ್ಟುವಂತ ವಿಚಾರದಲ್ಲಿ ತಾವು ಸಹಕಾರವನ್ನು ಕೊಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನ ತಮ್ಮ ಈ ಸಂದರ್ಭದಲ್ಲಿ ನಾನು ಅವರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಸರ್, ಇದೆಲ್ಲದೂ ಮುಖ್ಯವಾಗಿ ನಮ್ಮ ಹಲವಾರು ಸಭೆಗಳಲ್ಲಿ ಕೂಡ ತಾವು ಬಂದಿದ್ರಿ. ಬಹಳ ಜನ ಪ್ರಾಥಮಿಕ ಶಾಲಾ ಶಿಕ್ಷಕರು ಇಲ್ಲಿ ಕೂಡ ಬಂದಿದ್ದಾರೆ. ತಾವು ಎಲ್ಲ ಸಂದರ್ಭಗಳಲ್ಲಿ ಕೂಡ ಭಾಷಣದಲ್ಲಿ ಮಾತನಾಡ್ತಿರ್ತೀರಾ. ತಾವೆಲ್ಲ ಸಂದರ್ಭದಲ್ಲಿ ಕೂಡ ತಮ್ಮ ಮಾತಾಡ್ತೀರಾ, ತಮ್ಮ ಗುರುಗಳನ್ನ
ನಾಯಕ ಅಂಗರಾಜ ವೇದಿಕೆಗೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಎದ್ದು ನಿಂತು ಅವರಿಗೆ ಅಭಿಮಾನದ ಚಪ್ಪಾಳೆಗಳನ್ನು ತಟ್ಟಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಪಂಪನ ಧರ್ಮಾತೀತ ಮಾನವ ಪ್ರೀತಿ, ಬಸವಣ್ಣನ ಜಾತ್ಯತೀತ ಕೀರ್ತಿ, ಕುವೆಂಪುರವರ ಅನಿಕೇತನ ರೀತಿ ಹಾಗೂ ವಿಶ್ವಮಾನವ ಪರಿಪರ ಪರಂಪರೆಯನ್ನು ಬಿಟ್ಟಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ತಾವು ಜೈಕಾರವನ್ನು ಕೂಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಜೈ. ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಯಾ ದೇವಿ ಸರ್ವಭೂತೇಷು ಜ್ಞಾನರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದು ಜ್ಞಾನದ ಸಂಕೇತವಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮುಖೇನ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಾವು ಎಳೆಯರು ಬನದ ಹೂಗಳು.
ಜಯ ನೀಡೋ ವಿನಾಯಕ, ಕೋಟಿ ಕೋಟಿ ಸೂರ್ಯನ ದಿವ್ಯ ತೇಜ, ಸರ್ವ ಕಾರ್ಯೇಷು ಸರ್ವದಾ ವಿಘ್ನರಾಜ. ದಯ ಮಾಡೋ ವಿನಾಯಕ, ಜಯ ನೀಡೋ ವಿನಾಯಕ, ಕೋಟಿ ಕೋಟಿ ಸೂರ್ಯನ ದಿವ್ಯ ತೇಜ.
ಕರ್ನಾಟಕ.
ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡ್ತೀರಾ ಅನ್ನುವಂತ ಒಂದು ವಿನಂತಿಯನ್ನ ಮಾಡ್ತಾ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂತದ್ದು ನಮ್ಮೆಲ್ಲರ ಸುದೈವ ಅನ್ನುವಂಥದ್ದನ್ನ ಮತ್ತೊಮ್ಮೆ ನೆನಪು ಮಾಡ್ಕೊಳ್ತಾ, ಮಾನ್ಯರ ಈ ಸಮಸ್ಯೆಗಳಿಗೆ ಇವತ್ತು ಕೂಡ ಒಂದು ಚಿಕಿತ್ಸೆಯ ಮೂಲಕ ಉತ್ತರವನ್ನ ನೂರಕ್ಕೆ ನೂರು ನೀಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಮಾನ್ಯ ವೆಂಕಟೇಶ್ ಸಾಹೇಬರು ರೇಷ್ಮೆ ಸಚಿವರು ಇವತ್ತು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತುಂಬಾ ಸಂತೋಷ. ಮಾನ್ಯ ಮುಖ್ಯಮಂತ್ರಿಗಳ ಬಲಗೈ ಬಂಟನಾಗಿ ಯಾವತ್ತೂ ಕೂಡ ಅವರ ಜೊತೆ ಧ್ವನಿಯಾಗಿ ನಿಂತ್ಕೊಳ್ಳೋದ್ರ ಮೂಲಕ ಅವರು ಕೂಡ.
ಫೋಟೋಗ್ರಾಫರ್ ತಟ್ಟಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದಂತಹ ರವಿಶಂಕರ್ ಕೂಡ ಈ ವೇದಿಕೆಯಲ್ಲಿದ್ದಾರೆ.
ಒಂದು ಸಂದರ್ಭ ಮತ್ತೊಮ್ಮೆ ಐವತ್ತು ಸಾವಿರ ಸರ್ಕಾರಿ ನೌಕರರು ಸೇರಿರುವಂತಹ ಸಭೆಯಲ್ಲಿ ಕೂಡ ಭಾಗವಹಿಸಿದ್ರು. ಅದು ಕೂಡ ಸಂಭ್ರಮವನ್ನು ತಂದಿತ್ತು. ಆದರೆ ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ಸರ್ಕಾರಿ ನೌಕರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಯಾರಾದರೂ ಕೂಡ ಮುಖ್ಯಮಂತ್ರಿಗಳು ಮೊಟ್ಟ ಮೊದಲ ಬಾರಿಗೆ ಭಾಗವಹಿಸಿದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸಹಜ, ಮುಖ್ಯಮಂತ್ರಿಗಳನ್ನ ಕರೆದ್ರೆ ಲಕ್ಷೋಪಲಕ್ಷ ಸರ್ಕಾರ ನೌಕರರು ಸೇರಿದ್ರೆ.
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ.